ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ನಗರಸಭೆಯಿಂದ ನಿರ್ಮಿಸುತ್ತಿರುವ ಮಳಿಗೆಗಳ ಉದ್ಘಾಟನೆ, ಹೈಟೆಕ್ ಹೊಸ ಗ್ರೀನ್ ಮ್ಯಾಟ್ ಸ್ಟೇಡಿಯಂ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ, ಸಚಿವ ಚಲುವರಾಯಸ್ವಾಮಿ ಚಾಲನೆ. ನಿಟ್ಟೂರು ಕೋಡಿಹಳ್ಳಿಯಲ್ಲಿ ಚಿರತೆಯ ಅಟ್ಟಹಾಸ, ಸಾಕಿರುವ ನಾಯಿಯನ್ನ ಹೊತ್ತೊಯ್ದಿರುವ ಘಟನೆ, ಚಿರತೆ ಹಾವಳಿ ತಪ್ಪಿಸಲು ಸ್ಥಳೀಯರ ಒತ್ತಾಯ. ಮಹಿಳಾ ಗ್ರಾಮ ಸಭೆಗೆ ಮಹಿಳೆಯರೇ ಗೈರು, ಮಹಿಳಾ ಗ್ರಾಮ ಸಭೆ ರದ್ದುಪಡಿಸಿ ಮುಂದೂಡಿದ ಘಟನೆ ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ವಾನ. ಬಡವರ ಭಾಗ್ಯವಿದಾತ ಕೃತಿ ಲೋಕಾರ್ಪಣೆ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಣ್ಣನೆ, ಸಿದ್ದರಾಮಯ್ಯ ಪ್ರಬುದ್ಧ ರಾಜಕಾರಣಿ ಎಂದ ಪ್ರಭಾಕರ್. ಮಂಡ್ಯ ವಿಶ್ವವಿದ್ಯಾನಿಲಯ ಮುಚ್ಚುವ ನಿರ್ಧಾರಕ್ಕೆ ವಿರೋಧ, ಸರ್ಕಾರದ ಬಜೆಟ್ನಲ್ಲಿ ಅನುದಾನ ಬಿಡುಗಡೆಗೆ ಆಗ್ರಹ, ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಬಿನ್ನಹ. ಮಂಡ್ಯ ನಗರ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಕಾರೆಮನೆ ಗೇಟ್ ಬಳಿ 25 ಲಕ್ಷದಲ್ಲಿ ನಿರ್ಮಿಸಲಾಗಿರುವ 4 ಅಂಗಡಿ ಮಳಿಗೆಗಳನ್ನು ಸಚಿವ ಚಲುವರಾಯಸ್ವಾಮಿ ಲೋಕಾರ್ಪಣೆ ಮಾಡಿದರು. ಇದರ ಜೊತೆಗೆ ಮಂಡ್ಯದ ಹೌಸಿಂಗ್ ಬೋರ್ಡ್ನಲ್ಲಿ ಹೈಟೆಕ್ ಹೊಸ ಗ್ರೀನ್ ಮ್ಯಾಟ್ ಸ್ಟೇಡಿಯಂ ನಿರ್ಮಾಣಕ್ಕೂ ಸಹ ಸಚಿವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು.
ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಕಾರೆಮನೆ ಗೇಟ್ ಬಳಿ ಸುಮಾರು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ 4 ಅಂಗಡಿ ಮಳಿಗೆಗಳನ್ನು ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚಲುವರಾಯಸ್ವಾಮಿ ಅವರು ಉದ್ಘಾಟನೆ ಮಾಡಿದರು. ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಚಿವರನ್ನ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಆತ್ಮೀಯವಾಗಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ. ರವಿಕುಮಾರ್ ಗೌಡ ಗಣಿಗ, ಮೂಡಾ ಅಧ್ಯಕ್ಷರಾದ ನಯೀಂ, ಮೂಡಾ ಆಯುಕ್ತರಾದ ವೀಣಾ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ತರುವಾಯ ಮಂಡ್ಯದ ಹೌಸಿಂಗ್ ಬೋರ್ಡ್ನಲ್ಲಿ ವಿಶೇಷವಾಗಿ ಹೊಸ ಗ್ರೀನ್ ಮ್ಯಾಟ್ ಸ್ಟೇಡಿಯಂನ್ನು ಸಚಿವರು ಮತ್ತು ಶಾಸಕರು ಲೋಕಾರ್ಪಣೆ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಚಿವರು ಮತ್ತು ಶಾಸಕರಿಗೆ ಕಾರ್ಯಕರ್ತರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಆತ್ಮೀಯವಾಗಿ ಬರಮಾಡಿಕೊಂಡರು. ನಂತರ ಹೊಸ ಗ್ರೀನ್ ಮ್ಯಾಟ್ ಸ್ಟೇಡಿಯಂಗೆ ಸಚಿವ ಚಲುವರಾಯಸ್ವಾಮಿ ಹಾಗೂ ಶಾಸಕ ರವಿಕುಮಾರ್ ಗೌಡ ಗಣಿಗ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರಾದ ರವಿಕುಮಾರ್ ಗೌಡರವರು, ಹೌಸಿಂಗ್ ಬೋರ್ಡ್ನಲ್ಲಿ ಸುಮಾರು 1 ಎಕರೆ ಜಾಗದಲ್ಲಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಗ್ರೀನ್ ಮ್ಯಾಟ್ ಅನ್ನು ನಾವು ಈಗ ವ್ಯವಸ್ಥೆ ಮಾಡಿದ್ದೇವೆ. 3 ತಿಂಗಳಲ್ಲಿ ಯುವಕರಿಗೆ ಈ ಮೈದಾನ ಲಭ್ಯವಾಗಲಿದೆ. ಇಲ್ಲಿ ಎಲ್ಲ ರೀತಿಯ ಆಟಗಳನ್ನು ಆಡಬಹುದು. ಇದು ಮಂಡ್ಯದಲ್ಲೇ ಪ್ರಥಮ ಅಂತ ಅವರು ಬಣ್ಣಿಸಿದರು.
ಇವತ್ತು ಹೌಸಿಂಗ್ ಬೋರ್ಡ್ನ ಖಾಲಿ ಇರುವಂಥ ಜಾಗದಲ್ಲಿ 1 ಎಕರೆ ಜಾಗದಲ್ಲಿ ನಾವು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ high tech green mat floodlight ಕ್ರೀಡಾಂಗಣವನ್ನು ರೆಡಿ ಮಾಡ್ತಾ ಇದೀವಿ. ಅದಕ್ಕೆ ಇವತ್ತು ನಮ್ಮ ನಾಯಕರಾದಂಥ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರು ಗುದ್ಲಿ ಪೂಜೆ ಮಾಡಿದ್ದಾರೆ.
ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ಶಶಿಕಲಾ ಪ್ರಕಾಶ್, ಪತ್ರಕರ್ತರಾದ BP Prakash, ನಗರಸಭಾ ಅಧ್ಯಕ್ಷರಾದ ನಾಗೇಶ್, ಉಪಾಧ್ಯಕ್ಷರಾದ ಅರುಣ್ಕುಮಾರ್, ಮೂಡಾ ಅಧ್ಯಕ್ಷರಾದ ನಯೀಂ, ಸೋಮಶೇಖರ್ ಕೆರಗೋಡು ಸೇರಿದಂತೆ ಅನೇಕ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಹಲಗೂರು ಸಮೀಪದ ನಿಟ್ಟೂರು ಕೋಡಿಹಳ್ಳಿ ಗ್ರಾಮದಲ್ಲಿ ತೋಟದ ಮನೆ ಆವರಣಕ್ಕೆ ನುಗ್ಗಿರುವ ಭಾರೀ ಗಾತ್ರದ ಚಿರತೆಯೊಂದು ಸಾಕಿದ ನಾಯಿಯನ್ನು ಹೊತ್ತೊಯ್ದಿರುವ ಘಟನೆ ವರದಿಯಾಗಿದೆ.
ಹಲಗೂರು ಸಮೀಪದ ನಿಟ್ಟೂರು ಕೋಡಿಹಳ್ಳಿ ಗ್ರಾಮದಲ್ಲಿ ತೋಟದ ಮನೆ ಆವರಣಕ್ಕೆ ನುಗ್ಗಿರುವ ಭಾರೀ ಗಾತ್ರದ ಚಿರತೆಯೊಂದು ಸಾಕು ನಾಯಿಯನ್ನು ಹೊತ್ತೊಯ್ದಿರುವ ಘಟನೆ ಜರುಗಿದೆ. ಗ್ರಾಮದ ಹೊರವಲಯದಲ್ಲಿರುವ ಪ್ರಕಾಶ್ ಎಂಬುವವರ ತೋಟದ ಮನೆಯಲ್ಲಿ ಈ ಘಟನೆ ಜರುಗಿದ್ದು, ಮಂಗಳವಾರ ಮಧ್ಯಾಹ್ನ 2 ಗಂಟೆಯಲ್ಲಿ ಬೆಳಕಿಗೆ ಬಂದಿದೆ. ಶಬರಿಮಲೆಗೆ ತೆರಳಿದ್ದ ಪ್ರಕಾಶ್ ಅವರು ಬೆಳಗ್ಗೆ ವಾಪಸ್ ಬಂದಿದ್ದು, ತಮ್ಮ ಸಾಕು ನಾಯಿ ಕಾಣದಿರುವುದನ್ನು ಗಮನಿಸಿ ದಿಗಿಲುಗೊಂಡು ಸಿಸಿಟಿವಿಯನ್ನು ಪರೀಕ್ಷಿಸಿದಾಗ ಸೋಮವಾರ ಮಧ್ಯರಾತ್ರಿ 1:45 ಸಮಯದಲ್ಲಿ ಮನೆ ಆವರಣಕ್ಕೆ ನುಗ್ಗಿರುವ ಚಿರತೆ ಮಲಗಿದ್ದ ನಾಯಿಯನ್ನು ಎಳೆದೊಯ್ಯುತ್ತಿರುವ ದೃಶ್ಯ ಸೆರೆಯಾಗಿದೆ. ಈ ಕುರಿತು ಮಾತನಾಡಿರುವ ಪ್ರಕಾಶ್ ಅವರು, ಈ ಹಿಂದೆ ಸಹ ತಮ್ಮ ತೋಟದ ಆವರಣಕ್ಕೆ ನುಗ್ಗಿದ್ದ ಚಿರತೆ 2 ಹಸುವಿನ ಕರುಗಳನ್ನು ಎಳೆದೊಯ್ದು ಕೊಂದು ಹಾಕಿತ್ತು. ಇದೀಗ ಮತ್ತೆ ದಾಳಿ ಮಾಡಿರುವ ಚಿರತೆ ನಾಯಿಯನ್ನು ಎಳೆದೊಯ್ದಿದೆ. ಇದರಿಂದ ನಮಗೆ ಸುಮಾರು 1 ಲಕ್ಷ ರೂಪಾಯಿ ನಷ್ಟವಾಗಿದೆ ಅಂತ ಹೇಳಿದರು. ರಾತ್ರಿ ವೇಳೆ ಮಾತ್ರ ಕರೆಂಟ್ ನೀಡುವುದರಿಂದ ತೋಟಕ್ಕೆ ನೀರು ಹಾಯಿಸಲು ರಾತ್ರಿ ವೇಳೆ ಹೊರಬರಬೇಕಾಗಿದ್ದು, ಚಿರತೆ ಹಾವಳಿಯಿಂದ ಪ್ರಾಣಭಯದಲ್ಲಿ ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಸೆಸ್ಕಾಂ ಇಲಾಖೆಯವರು ಹಗಲು ವೇಳೆ ಕರೆಂಟ್ ನೀಡುವುದರ ಜೊತೆಗೆ ಅರಣ್ಯಾಧಿಕಾರಿಗಳು ಕೂಡಲೇ ಬೋನ್ ಇರಿಸಿ ಚಿರತೆ ಸೆರೆಗೆ ಕ್ರಮ ವಹಿಸಬೇಕು ಅಂತ ಅವರು ಮನವಿ ಮಾಡಿಕೊಂಡಿದ್ದಾರೆ.
ಏನು ಕಾಡಲ್ಲಿಲ್ಲ, ಏನಂದ್ರೆ ಏನಿಲ್ಲ. ಮದ್ದೂರು ಹಲಗೂರು ಮೇನ್ ರೋಡ್ ಅಲ್ಲೇ ಮನೆ ಇರೋದು. ಇಂಥ ಯಾವಾಗಲೂ ಜನ ಓಡಾಡ್ತಾರೆ. ಇಂಥ ಸ್ಥಳದಲ್ಲೇ ಅದು ಚಿರತೆ ಬಂದಾಗ ನಮಗೆ ತುಂಬ ಭಯ ಆಯ್ತದೆ. ಈಚೆಗೆ ಬರೋಕ್ಕೂ ಭಾರಿ ಕಷ್ಟ ಆಗ್ತಾಯಿದೆ. ಮತ್ತು ನೈಟು ಈ ಭಾಗದಲ್ಲಿ ಕರೆಂಟ್ ಕೊಟ್ಟಾಗ ಓಡಾಡ್ತೀವಿ, ನೀರೆಲ್ಲ ಕಟ್ಟಕ್ಕೆ ಹೋಗ್ತೀವಿ. ನೈಟು ಮೆಸ್ಕಾಂ ಇಲಾಖೆಯವರು ನೈಟು 2 ಗಂಟೆ ರಾತ್ರಿ, 12 ಗಂಟೆ ರಾತ್ರಿ ಈ ಥರ ಕರೆಂಟ್ ಕೊಡ್ತಾರೆ. ಅದು ನಮ್ಮ ಮೆಸ್ಕಾಂ ಇಲಾಖೆಯವರು ಒಂದು ಸ್ವಲ್ಪ ಹಗಲೊತ್ತೇ ಕೊಟ್ಟರೆ ನಮಗೂ ತುಂಬ ಅನುಕೂಲ ಆಯ್ತದೆ. ಯಾಕೆಂದರೆ ಚಿರತೆಗಳ ಹಾವಳಿ ಮಸ್ತಾಗಿದೆ.
ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಿದ್ದ ಮಹಿಳಾ ಗ್ರಾಮ ಸಭೆಗೆ ಮಹಿಳೆಯರು ಸಾಕಷ್ಟು ಸಂಖ್ಯೆಯಲ್ಲಿ ಬಾರದ ಹಿನ್ನೆಲೆಯಲ್ಲಿ ಶಿಶು ಅಭಿವೃದ್ಧಿ ಅಧಿಕಾರಿ ಹಾಗೂ ವಿಶೇಷ ನೋಡಲ್ ಅಧಿಕಾರಿ ಕುಮಾರಸ್ವಾಮಿ ಮಹಿಳಾ ಗ್ರಾಮ ಸಭೆ ರದ್ದುಪಡಿಸಿ ಮುಂದೂಡಿದ ಘಟನೆ ಜರುಗಿತು.
ಬೂದನೂರು ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಿದ್ದ ಮಹಿಳಾ ಗ್ರಾಮ ಸಭೆಗೆ ಮಹಿಳೆಯರು ಸಾಕಷ್ಟು ಸಂಖ್ಯೆಯಲ್ಲಿ ಬಾರದ ಕಾರಣ ಶಿಶು ಅಭಿವೃದ್ಧಿ ಅಧಿಕಾರಿ ಹಾಗೂ ವಿಶೇಷ ನೋಡಲ್ ಅಧಿಕಾರಿ MK Kumaraswamy ಮಹಿಳಾ ಗ್ರಾಮ ಸಭೆ ರದ್ದುಪಡಿಸಿ ಮುಂದೂಡಿದ ಘಟನೆ ಜರುಗಿದೆ. ಹಳೆಬೂದನೂರಿನ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆ ಆಯೋಜನೆ ಮಾಡಲಾಗಿತ್ತು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಾಲೆಗಳ ವಿದ್ಯಾರ್ಥಿಗಳನ್ನು ಒಂದೆಡೆ ಸೇರಿಸಿ ಮಕ್ಕಳ ಗ್ರಾಮ ಸಭೆ ನಡೆಸಲು ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದರು. ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಯನ್ನು ಒಂದೇ ವೇದಿಕೆಯಲ್ಲಿ ಆಯೋಜಿಸಿರುವ ಬಗ್ಗೆ ಮಹಿಳೆಯರು ವಿರೋಧ ವ್ಯಕ್ತಪಡಿಸಿದಾಗ ಮಕ್ಕಳ ಗ್ರಾಮ ಸಭೆ ಬಳಿಕ ಮಹಿಳಾ ಗ್ರಾಮ ಸಭೆ ನಡೆಸುವ ಭರವಸೆ ನೀಡಿದ ಅಧಿಕಾರಿಗಳು ಮಕ್ಕಳ ಗ್ರಾಮ ಸಭೆ ಮುಗಿಸಿದರು. ಬಳಿಕ ಮಹಿಳಾ ಗ್ರಾಮ ಸಭೆ ನಡೆಸಲು ಮುಂದಾದಾಗ ನಿರೀಕ್ಷಿತ ಮಹಿಳೆಯರು ಹಾಜರಿಲ್ಲದ ಕಾರಣ ಮತ್ತೊಂದು ದಿನ ಆಯೋಜಿಸುವುದಾಗಿ ಸಿಡಿಪಿಒ MK Kumaraswamy ಪ್ರಕಟಿಸಿದರು. ಇದಕ್ಕೂ ಮುನ್ನ ನಡೆದ ಗ್ರಾಮ ಸಭೆಯಲ್ಲಿ ವಿದ್ಯಾರ್ಥಿಗಳು ತಮ್ಮ ಶಾಲೆಯ ಮುಂದೆ ರಾತ್ರಿ ನಿತ್ಯ ಮದ್ಯಪಾನ ಮಾಡ್ತಾರೆ, ಸಿಸಿ ಕ್ಯಾಮೆರಾ ಅಳವಡಿಸಿ ಅಂತ ಮನವಿ ಸಲ್ಲಿಸಿದರು. ಶಾಲೆಯ ಕಾಂಪೌಂಡ್ ನಿರ್ಮಾಣ, ನೀರಿನ ವ್ಯವಸ್ಥೆ, ಗಿಡಗಂಟೆಗಳ ತೆರವು, ಶೌಚಾಲಯದ ನಿಯಮಿತ ಸ್ವಚ್ಛತೆ ಮುಂತಾಗಿ ದೂರು ನೀಡಿದರು.
ಇದೇ ವೇಳೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಹಾಗೂ ಕ್ರೀಡಾಪಟುಗಳಿಗೆ ಬಹುಮಾನ ವಿತರಿಸಲಾಯಿತು. ವೇದಿಕೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾನಸ, ಮಕ್ಕಳ ಸಹಾಯವಾಣಿ ಮೇಲ್ವಿಚಾರಕರಾದ ವೀರಪ್ಪ, ಸಂಪನ್ಮೂಲ ವ್ಯಕ್ತಿ ರಾಣಿ ಚಂದ್ರಶೇಖರ್, ಪಿಡಿಒ ಹರೀಶ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಪಾಲ್ಗೊಂಡಿದ್ದರು.
ಬಡವರ ಭಾಗ್ಯ ವಿಧಾತ ಕೃತಿ ಲೋಕಾರ್ಪಣೆ ಸಮಾರಂಭ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಭಾಭವನದಲ್ಲಿ ನಡೆಯಿತು.
ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಭಾಭವನದಲ್ಲಿ ನಡೆದ ಬಡವರ ಭಾಗ್ಯವಿಧಾತ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್ ಹಾಗೂ ಮಂಡ್ಯ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗರವರು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ನಂತರ ಗಣ್ಯರು ಸಂವಿಧಾನ ಪೀಠಿಕೆಯನ್ನು ಓದುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಬಡವರ ಭಾಗ್ಯವಿಧಾತ ಪುಸ್ತಕ ಬಿಡುಗಡೆಯನ್ನು ಕೆವಿ ಪ್ರಭಾಕರ್ ನೆರವೇರಿಸಿದರು. ನಂತರ ಮಾತನಾಡಿದ ಕೆವಿ ಪ್ರಭಾಕರ್ ಅವರು, ಗ್ಯಾರಂಟಿ ಯೋಜನೆ ಬಗ್ಗೆ ಎಲ್ಲ ವಲಯದಲ್ಲೂ ಚರ್ಚೆ ನಡೆಯುತ್ತಿದೆ. ನಾನು ಹೆಚ್ಚುಗಾರಿಕೆಗಾಗಿ ಮಾತನಾಡುವುದಿಲ್ಲ. ಕಳೆದ 11 ವರ್ಷಗಳಿಂದ ನಾನು ಮುಖ್ಯಮಂತ್ರಿಗಳ ಜೊತೆ ಇದ್ದೇನೆ. ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಪರವಾಗಿದ್ದಾರೆ, ಅಂಬೇಡ್ಕರ್ ಅನುಯಾಯಿಯಾಗಿದ್ದಾರೆ, ಬಸವಣ್ಣನವರ ವಿಚಾರದ ಬಗ್ಗೆ ನಿಷ್ಠೆ ಹೊಂದಿದ್ದಾರೆ. ಯಾವುದೇ ಜನಪ್ರತಿನಿಧಿಗಳಿಗೆ ಬದ್ಧತೆ ಮತ್ತು ಇಚ್ಛಾಶಕ್ತಿ ಇರಬೇಕು. ಅಂತಹ ಇಚ್ಛಾಶಕ್ತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಇದೆ ಅಂತ ಹೇಳಿದರು. ಶ್ರಮಕ್ಕೆ ತಕ್ಕ ಫಲ, ದುಡಿಮೆಗೆ ತಕ್ಕ ಸಂಬಳ ಇಲ್ಲದ ಸಮಯದಲ್ಲಿ ಗ್ಯಾರಂಟಿ ಯೋಜನೆ ವರದಾನವಾಗಿದೆ. ಪ್ರತಿಪಕ್ಷಗಳು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಟೀಕೆ ಮಾಡುತ್ತಿದ್ದಾರೆ. ಗ್ಯಾರಂಟಿ ಯೋಜನೆ ಜನರಿಗೆ ವರದಾನವಾದರೆ ಪ್ರತಿಪಕ್ಷಗಳಿಗೆ ಅಸ್ತ್ರವಾಗಿದೆ. ಸಿದ್ದರಾಮಯ್ಯ ನುಡಿದಂತೆ ನಡೆಯುವ ವ್ಯಕ್ತಿಯಾಗಿದ್ದಾರೆ ಅಂತ ಹೇಳಿದರು.
ಮಹಿಳೆಯರು ಬರ್ತಾರೆ, ಸರ್ ನಿಮ್ಮಿಂದ ನಮಗೆ ಭಾರಿ ಅನುಕೂಲ ಆಯಿತು, ನಮಗೆ ಒಂದು ಹೊತ್ತಿನ ಊಟಕ್ಕೂ ಕೂಡ ನಮ್ಗೆ ಕಷ್ಟ ಆಗಿತ್ತು, ಈ ಸಂದರ್ಭದಲ್ಲಿ ನೀವೇನು ಗೃಹಲಕ್ಷ್ಮಿ ಯೋಜನೆ ಹಣ ಕೊಡ್ತೀರಾ 2000 ರೂಪಾಯಿ, ಅದರಿಂದ ನಮ್ಗೆ ಭಾರಿ ಅನುಕೂಲ ಆಗಿದೆ. ಆಮೇಲೆ ಪತ್ರಿಕೆಗಳಲ್ಲೂ ಸುಮಾರು ಉದಾಹರಣೆಗಳನ್ನು ನಾವು ನೋಡ್ತಾನೆ ಇರ್ತೇವೆ. ಯಾರೋ ಒಬ್ಬ ಮಹಿಳೆ ಗೃಹಲಕ್ಷ್ಮಿ ಹಣವನ್ನು ಕೂಡಿಟ್ಕೊಂಡು ಅವರ ಪತಿಗೆ ಮನೆಯವರಿಗೆ ಕಣ್ಣಿನ ಆಪರೇಷನ್ ಮಾಡಿಸ್ಕೊಟ್ರು ಅಂತ ಒಂದು ಸುದ್ದಿ ಇರ್ಬೋದು, ಅಥವಾ ಸೊಸೆಗೆ ಒಂದು ಕಿರಾಣಿ ಅಂಗಡಿ ಹಾಕ್ಸ್ಕೊಟ್ರು ಅಂತ. ನಾವು ಬೆಳಗಾವಿ ಹೋದಾಗ ಒಬ್ಬ ಮಹಿಳೆ ಬಂದಿದ್ರು, ಇಡೀ ಊರಿಗೆಲ್ಲ ಅವರು ಹೋಳಿಗೆ ಊಟವನ್ನು ಹಾಕ್ಸಿದ್ರು. ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರ ಮಹಿಳೆಯರೆಲ್ಲ ತಂಡವನ್ನು ಕರ್ಕೊಂಬಂದು ಮುಖ್ಯಮಂತ್ರಿಗಳಿಗೆ ಪರಿಚಯ ಮಾಡಿಕೊಟ್ರು. ಅಂದರೆ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಾಗ ಎಷ್ಟು ಖುಷಿ ಇರುತ್ತೆ, ಅದನ್ನು ಸ್ವೀಕಾರ ಮಾಡಿದವರು ಇದ್ದಾರಲ್ಲ ಅವರಲ್ಲಿ ಒಂದು ಧನ್ಯತಾ ಭಾವ ಇರುತ್ತೆ. ಅಂದರೆ ನಮಗೆ ಸರ್ಕಾರದಿಂದ ಏನೋ ಒಂದು ಅನುಕೂಲ ಆಗ್ತಾ ಇದೆ, ನಾವು ಅನುಕೂಲ ಪಡೀತಾ ಇದ್ದೇವೆ.
ಹಿರಿಯ ಪತ್ರಕರ್ತರು ಹಾಗೂ ವಿಶ್ಲೇಷಕರಾದ ಧರಣೀಶ್ ಬೂಕನಕೆರೆ ಅವರು ಮಾತನಾಡಿ, ಪುಸ್ತಕದ ವಿಶೇಷ ವಿನ್ಯತೆ ಮತ್ತು ಆಶಯಗಳ ಬಗ್ಗೆ ವಿವರ ನೀಡಿದರು.
ಒಂದು ಇವೆಲ್ಲವೂ ಕೂಡ ಒಂದು ವಿಮನ್ ವೇರ್ ಏನು ಟುವರ್ಡ್ಸ್ ವಿಮನ್ ಅಂತಂದ್ರೆ ಮಹಿಳಾ ಕೇಂದ್ರಿತವಾದಂತಹ ಕಾರ್ಯಕ್ರಮಗಳು, ಜೊತೆಗೆ ಗ್ರಾಮೀಣ ಭಾಗಕ್ಕೆ ಹೆಚ್ಚು ಅನುಕೂಲವಾಗುವಂತಹ ಕಾರ್ಯಕ್ರಮಗಳು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ನವೀನ್ ಕುಮಾರ್ ಮಾತನಾಡಿ, ಇಂತಹ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಸಂಘದ ಸಭಾಭವನದಲ್ಲಿ ಆಯೋಜನೆ ಮಾಡಿದ್ದಕ್ಕೆ ಧನ್ಯತೆ ವ್ಯಕ್ತಪಡಿಸಿದರು.
ಬಂದಿರುವಂಥದ್ದು ಬಹಳ ಖುಷಿ ತರುವಂತಹ ವಿಚಾರ. ಅವರ KV Prabhakar sir ಮತ್ತು ನಮ್ಮ ಪತ್ರಕರ್ತರ ನಡುವೆ ಒಂದು ಅವಿನಾಭಾವ ಸಂಬಂಧ ಇದೆ.
ಅವರು ಬರ್ತಾರೆ ಅನ್ನೋ ಕಾರಣಕ್ಕೆ ನಮ್ಮ ಮಾಜಿ ಅಧ್ಯಕ್ಷರಾದಂತಹ ಪ್ರಕಾಶ್ ಅವರು ಕೂಡ ಇಲ್ಲಿ ಆಗಮಿಸಿದ್ರು. ನಮ್ಮ ಯತೀಶ್ ಅವರು ಕೂಡ ಭಾಳ ವರ್ಷಗಳ ಕಾಲ ನಮ್ಮ ಪತ್ರಿಕೋದ್ಯಮದಲ್ಲಿ ಕೆಲಸ ನಿರ್ವಹಿಸಿಕೊಂಡು ಇವಾಗೇನು ಬಡವರ ಭಾಗ್ಯವಿಧಾತ ಅಂತೇಳಿ ಪುಸ್ತಕ ಬರೆದಿದ್ದಾರೆ. ಅದರಲ್ಲಿ ಮಾನ್ಯ ಸಿದ್ದರಾಮಯ್ಯ ರವರು ಏನು ಯೋಜನೆ ಮಾಡಿದರು ಅದನ್ನ ತೆರೆದಿಡುವಂತಹ, ಜನರಿಗೆ ಮುಟ್ಟುವಂತಹ ಕೆಲಸವನ್ನು ಮಾಡಿದ್ದಾರೆ.
ಭಾಗ್ಯವಿಧಾತ ಪುಸ್ತಕ ಬರಹಗಾರರಾದ ಯತೀಶ್ ಬಾಬುರವರು ಮಾತನಾಡಿ ಕೃತಿಯ ಉದ್ದೇಶ ಮತ್ತು ಹಿನ್ನೆಲೆಯನ್ನು ವಿವರಿಸಿದರು.
ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾಡಿರುವಂತಹ ಯೋಜನೆಗಳು ಏನಿದೆ, ಆ ಯೋಜನೆಗಳು ಅರ್ಥಶಾಸ್ತ್ರ ವಿಭಾಗದಲ್ಲಿ ನೋಬೆಲ್ಗೆ ಅರ್ಹವಾದಂತಹ ಯೋಜನೆಗಳು ಅನ್ನೋದನ್ನ ನನ್ನ ಪುಸ್ತಕದಲ್ಲಿ ನಾನು ನಿರೂಪಿಸಿದ್ದೀನಿ. ಅಂದರೆ ಒಂದು ಕುಟುಂಬದಲ್ಲಿ ಓರ್ವ ಮಹಿಳೆಗೆ ಮಾತ್ರ ಉಪಯೋಗ ಆಗ್ತಾ ಇರ್ಬೋದು, ಆದರೆ ಆ ಮಹಿಳೆಯಿಂದ ಇಡೀ ಕುಟುಂಬ ನೆಮ್ಮದಿಯಾಗಿ ಉತ್ತಮವಾದಂತಹ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರು ಹಾಗೂ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.
ಮಂಡ್ಯ ವಿಶ್ವವಿದ್ಯಾನಿಲಯವನ್ನ ಮೈಸೂರು ವಿಶ್ವವಿದ್ಯಾನಿಲಯದ ಜೊತೆ ವಿಲೀನಗೊಳಿಸಿದರೆ ಪದವಿ ಹಾಗೂ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡಿದಂತಾಗುತ್ತದೆ. ಆದುದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಂದಿನ ಬಜೆಟ್ನಲ್ಲಿ 9 ವಿವಿಗಳಿಗೂ ಅನುದಾನ ಬಿಡುಗಡೆ ಮಾಡಿ ಸಹಾಯ ಮಾಡಬೇಕು ಎಂದು ಮೈಸೂರು ವಿಶ್ವವಿದ್ಯಾನಿಲಯದ ಮಾಜಿ ಶಿಕ್ಷಣ ಮಂಡಳಿಯ ಸದಸ್ಯರಾದ ಡಾಕ್ಟರ್ YS Siddaraju ಮನವಿ ಮಾಡಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಕ್ಟರ್ ಸಿದ್ದರಾಜರವರು, ಮಂಡ್ಯ ವಿಶ್ವವಿದ್ಯಾಲಯ ಆರಂಭವಾಗಿ 5 ವರ್ಷಗಳು ಕಳೆದಿದ್ದು, ಈ ವಿದ್ಯಾಲಯದಲ್ಲಿ ಈಗಾಗಲೇ 25,000 ವಿದ್ಯಾರ್ಥಿಗಳು ವಿವಿಧ ವಿಷಯಗಳಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಮಂಡ್ಯ ವಿಶ್ವವಿದ್ಯಾಲಯದಲ್ಲಿ ಸುಮಾರು 4,600ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಒಟ್ಟಾರೆ ಮಂಡ್ಯ ಜಿಲ್ಲೆಯಲ್ಲಿ 48 ಕಾಲೇಜುಗಳು ಇದ್ದು, ಇವುಗಳಲ್ಲಿ 2 ಕಾಲೇಜುಗಳು ಈಗಾಗಲೇ ಅಟಾನಮಸ್ ಕಾಲೇಜುಗಳಾಗಿ ಕೆಲಸ ನಿರ್ವಹಿಸುತ್ತಿದ್ದಾವೆ. ಮಂಡ್ಯ ವಿಶ್ವವಿದ್ಯಾಲಯ ಸುಮಾರು 26 ಎಕರೆ ಜಾಗ ಹೊಂದಿದ್ದು, 99 ಎಕರೆ ಜಾಗದಲ್ಲಿ ಕೆಲಸ ಮಾಡುತ್ತಿದೆ ಅಂತ ಹೇಳಿದರು. ಈಗಾಗಲೇ ಭಾರತ ಸರ್ಕಾರವು ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಅಭಿವೃದ್ಧಿಗಾಗಿ ರೋಸಾ ಫಂಡ್ ಅಡಿಯಲ್ಲಿ 50 ಕೋಟಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಪ್ರಾರಂಭದಲ್ಲಿ ಮೊದಲನೇ ಕುಲಪತಿಗಳು ಕೆಲಸ ನಿರ್ವಹಿಸಿ ಪ್ರಶಂಸೆ ಪಡೆದು ನಿವೃತ್ತಿಯಾಗಿ ಈಗ ಎರಡನೇ ಕುಲಪತಿಗಳಾಗಿ ಕೆಲಸ ನಿರ್ವಹಿಸಲು ಸರ್ಕಾರ ವಿದ್ಯಾರ್ಥಿಗಳ ಹಾಗೂ ಸಿಬ್ಬಂದಿ ವರ್ಗದವರ ಹಿತದೃಷ್ಟಿಯಿಂದ ವಿಶ್ವವಿದ್ಯಾಲಯ ನಡೆಸಲು ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದರು. ಮಂಡ್ಯ ಜಿಲ್ಲೆಯು 7 ತಾಲೂಕುಗಳನ್ನು ಒಳಗೊಂಡಿದ್ದು, ಮಂಡ್ಯ ಜಿಲ್ಲೆಯ ಗಡಿಭಾಗದಿಂದ ಸುಮಾರು 85ರಿಂದ 95 ಕಿಲೋಮೀಟರ್ನಿಂದ ವಿದ್ಯಾರ್ಥಿಗಳು ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಪ್ರತಿದಿನ ವ್ಯಾಸಂಗ ಮಾಡಲು ಬರುತ್ತಿದ್ದಾರೆ. ಬಹುಪಾಲು ವಿದ್ಯಾರ್ಥಿಗಳು ಹಳ್ಳಿಗಳಿಂದ ಬರುತ್ತಿರುವುದು ಕಷ್ಟಕರವಾಗಿದ್ದು, ಒಂದು ವೇಳೆ ವಿಶ್ವವಿದ್ಯಾಲಯವನ್ನು ಮೈಸೂರು ವಿವಿಯೊಂದಿಗೆ ವಿಲೀನಗೊಳಿಸಿದರೆ ಪದವಿ ಹಾಗೂ ಸ್ನಾತಕೋತ್ತರ ಪದವಿ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಘೋರ ಅನ್ಯಾಯ ಮಾಡಿದಂತಾಗುತ್ತದೆ. ವಿದ್ಯಾರ್ಥಿಗಳು ಬಡ ಕುಟುಂಬದಿಂದ ಬಂದಿರುವುದರಿಂದ ದೂರದ ಮೈಸೂರು ಹಾಗೂ ಇನ್ನಿತರ ವಿಶ್ವವಿದ್ಯಾಲಯಗಳನ್ನು ಆಶ್ರಯಿಸಬೇಕಾಗುತ್ತದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಕೂಡಲೇ ಮುಂಬರುವ ಬಜೆಟ್ನಲ್ಲಿ ಎಲ್ಲ 9 ವಿಶ್ವವಿದ್ಯಾಲಯಗಳಿಗೆ ಅನುದಾನ ಬಿಡುಗಡೆ ಮಾಡುವಂತೆ ಅವರು ಮನವಿ ಮಾಡಿಕೊಂಡರು.
ಇದಕ್ಕೆ ನಂದು ವಿರುದ್ಧ ಇದೆ. ನಾನು ಇದನ್ನು ಖಂಡನೆ ಮಾಡ್ತಾಯಿದ್ದೀನಿ. ಯಾಕೆ ಅಂತೇಳಿದ್ರೆ, ಈ ನಮ್ಮ ಮಂಡ್ಯ ಜಿಲ್ಲೆ ತಮಗೆ ಗೊತ್ತಿರುವ ಹಾಗೆ ಇದು ಸಕ್ಕರೆ ಜಿಲ್ಲೆ.
ಈ ಮಂಡ್ಯಕ್ಕೆ ಸಿಹಿ ಕೊಟ್ಟು ಪುನಃ ಇದನ್ನು ಕೈ ಕೊಡುವಂಥ ಕೆಲಸ ಮಾಡ್ತಾಯಿದೆ ಸರ್ಕಾರ ಅಂದರೆ ನಿಜವಲ್ಲೂ ಕೂಡ ಇದೊಂಥರ ದುರಂತದ ಸಂಗತಿ ಅಂತ ನನ್ನ ಭಾವನೆ. 5 ವರ್ಷಗಳ ಹಿಂದೆ ನಮ್ಮ ಮಂಡ್ಯ ವಿಶ್ವವಿದ್ಯಾಲಯ ಪ್ರಾರಂಭವಾಗಿ ಒಂದು 26 ಎಕರೆ ಜಾಗವನ್ನು ಕೂಡ ಅದು ಈಗಾಗಲೇ ಹೊಂದಿದೆ. ಮತ್ತು ಅದೇ ರೀತಿ 99 ಎಕರೆ ನಮ್ಮ ತೂಬನಕೆರೆ ಜಾಗನೂ ಕೂಡ ಅಲ್ಲಿ ಇದೆ. ಪರ ನಿಂತಿದ್ದಾರೆ, ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು ಅಂತೇಳಿ. ಹಾಗಾಗಿ ಮತ್ತೊಮ್ಮೆ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತಿದ್ದೇನೆ, ಯಾವುದೇ ಕಾರಣಕ್ಕೂ ಕೂಡ ಮಂಡ್ಯ ವಿಶ್ವವಿದ್ಯಾಲಯ ಮುಚ್ಚಿದರೆ ಖಂಡಿತ ಹಳ್ಳಿಯ ಮಕ್ಕಳಿಗೆ ಖಂಡಿತ ಅನಾನುಕೂಲ ಆಗ್ತದೆ, ಅನ್ಯಾಯ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ ನನ್ನ.
ಗೋಷ್ಠಿಯಲ್ಲಿ ಶಿವಶಂಕರ್, ಸುಂದರಪ್ಪ, ಸ್ಪಂದನ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ರಾಜ್ಯದಲ್ಲಿ ಸಿಎಂ ಬದಲಾವಣೆ ಬಗ್ಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಗೆ ತಿರುಗೇಟು ನೀಡಿರುವ ಸಚಿವ ಚಲುವರಾಯಸ್ವಾಮಿ, ಬಿಜೆಪಿ ಪಕ್ಷದಲ್ಲಿ ಹೆಗ್ಗಣ ಬಿದ್ದಿದೆ, ಅವರು ನಮ್ಮ ಪಕ್ಷದ ಬಗ್ಗೆ ಮಾತನಾಡುತ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಚಲುವರಾಯಸ್ವಾಮಿ, ನಾನು ಈ ವಿಚಾರದಲ್ಲಿ ಯಾರ ಪರ ವಿರೋಧನೂ ಮಾತಾಡಲ್ಲ. ಪಕ್ಷ ಇದೆ, ಪಕ್ಷದ ಹೈಕಮಾಂಡ್ ಇದ್ದಾರೆ. ನಾನು ನನ್ನ ಸಂಪುಟದ ಯಾರು ಏನೇ ಮಾತಾಡಿದರೂ ರಿಯಾಕ್ಟ್ ಮಾಡೋಕ್ಕೆ ಆಗಲ್ಲ. ಎಲ್ಲರೂ ಬೇಕಾದವರೇ, ಹಾಗಾಗಿ ಈ ಬಗ್ಗೆ ನಾನು ಮಾತಾಡುವುದು ಸೂಕ್ತ ಅಲ್ಲ ಅಂತ ಹೇಳಿದರು. ನಾನು ಈ ವಿಚಾರದಲ್ಲಿ ಏನು ಮಾತಾಡಿ ಪಕ್ಷಕ್ಕೆ ಮುಜುಗರ ತರುವ ಕೆಲಸ ಮಾಡಲ್ಲ. ನನಗೆ ಕೊಟ್ಟಿರುವ ಜವಾಬ್ದಾರಿಯನ್ನು ನಿಭಾಯಿಸುವುದಷ್ಟೇ ನನ್ನ ಕೆಲಸ ಅಂತ ಹೇಳಿದರು.
ಈ ಅಶೋಕ್ ನೋಡ್ರಿ, ಅಶೋಕು ಫಸ್ಟು ಅವ್ರ ತಟ್ಟಲ್ಲಿರ್ತಕ್ಕಂಥ ಹೆಗ್ಗಣನ ಸರಿಪಡಿಸ್ಕೊಂಡ್ರೆ, ತೆಗೆದಾಕಿದ್ರೆ ಆಮೇಲೆ ರೀ ನಮ್ಮ ಪಕ್ಷದಲ್ಲಿ ಸಣ್ಣ ಪುಟ್ಟ ಈ ಥರದ ಸಮಸ್ಯೆಗಳಿರ್ಬೋದು, ಅವ್ರ ಪಕ್ಷದಲ್ಲಿ ತೊಡೆ ತಟ್ತಾರೆ. ಒಬ್ಬ ರಾಜ್ಯದ ಅಧ್ಯಕ್ಷ ಮನೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ ನಾನು ಫೈಟಿಂಗ್ ಅಂತಾರೆ, ಶಿವಮೊಗ್ಗದಿಂದನೇ ನನ್ನ ಫೈಟಿಂಗ್ ಸ್ಟಾರ್ಟ್ ಮಾಡ್ತಾನೆ ಅಂದ ಮುಟ್ಲಿ ನನ್ನ ಅಂತಾರೆ. ಅದನ್ನೇ ಸರಿಪಡಿಸೋಕ್ಕಾಗದೇ ಇರೋ ಮೊನ್ನೆ ಯಾವುದೋ ಒಂದು ಇದನ್ನೇ ಹಿಡ್ಕೊಂಡು ನಿಂತವ್ರು ಒಬ್ಬರೇ ವಿಧಾನ ಪರಿಷತ್ತು ವಿಧಾನಸಭೆ ನಾಯಕರೇ ಹೋಗಿ ನೀವು ಒಬ್ಬರೇ ಹಿಡ್ಕೊಂಡಂತ ಅವ್ರ ಜೊತೆ ಒಬ್ಬರೂ ಇಲ್ಲ. ಆ ಪರಿಸ್ಥಿತಿಯಿಂದ ಹೊರಗಡೆ ಬರೋಕ್ಕೆ ಹೇಳ್ರಿ ಅಶೋಕ್ಗೆ. ನೋಡಿರಿ, ಅಶೋಕು ಅನೇಕ ಕಾರಣಗಳಿಂದ ಅವ್ರನ್ನ ವಿರೋಧ ಪಕ್ಷ ನಾಯಕರಾಗಿ ಮಾಡಿದ್ದಾರೆ. ನನಗೆ ಭಾಳ ಅತ್ಯಂತ ಫ್ರೆಂಡ್ ಅವನು. ಬಟ್ ಆದರೆ ಅವರಿಗೆ ನಿಭಾಯಿಸುವಷ್ಟು ಇವತ್ತಿನ ಅವ್ರ ಪಕ್ಷದ ಸಮಸ್ಯೆಗಳನ್ನ ಸರಿಪಡಿಸುವಷ್ಟು ಅವ್ರ ಕೈಲಿ ಅವಕಾಶಗಳಿಲ್ಲ. ಅವರು ಕಾಂಗ್ರೆಸ್ ಬಗ್ಗೆ ಮಾತಾಡಿದ್ರೆ ಅರ್ಥ ಇಲ್ಲ.
ಮುಂದಿನ ದಿನಗಳಲ್ಲಿ ಸಿಎಂ ಬದಲಾವಣೆ ಬಗ್ಗೆ ಆರ್ ಅಶೋಕ್ ಹೇಳಿಕೆ ವಿಚಾರದ ಕುರಿತು ಮಾತನಾಡಿ, ಆರ್ ಅಶೋಕ್ ಮೊದಲು ಅವರ ತಟ್ಟೆಯಲ್ಲಿ ಬಿದ್ದಿರುವ ಹೆಗ್ಗಣದ ಬಗ್ಗೆ ನೋಡಿಕೊಳ್ಳಲಿ. ನಮ್ಮ ಪಕ್ಷದಲ್ಲಿ ಸಣ್ಣಪುಟ್ಟ ಜಗಳ ಇರಬಹುದು, ಅವರ ಪಕ್ಷದಲ್ಲಿ ಒಬ್ಬರಿಗೊಬ್ಬರು ತೊಡೆ ತಟ್ತಾ ಇದ್ದಾರೆ. ಅಲ್ಲಿ ಒಂದೆಡೆ ಯತ್ನಾಳ್, ಮತ್ತೊಂದೆಡೆ ವಿಜಯೇಂದ್ರ, ಇನ್ನೊಂದೆಡೆ ಶ್ರೀರಾಮುಲು ಕಿತ್ತಾಡ್ತಿದ್ದಾರೆ. ಅಶೋಕ್ ನನ್ನ ಸ್ನೇಹಿತ, ಆತನನ್ನು ಯಾವುದೋ ಕಾರಣಕ್ಕೆ ವಿರೋಧ ಪಕ್ಷದ ನಾಯಕನಾಗಿ ಮಾಡಿದ್ದಾರೆ. ಆತನಿಗೆ ತಮ್ಮ ಪಕ್ಷದವರನ್ನು ನಿಭಾಯಿಸುವ ಶಕ್ತಿ ಇಲ್ಲ. ಅವನು ನಮ್ಮ ಪಕ್ಷದ ಬಗ್ಗೆ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಚಲುವರಾಯಸ್ವಾಮಿ ತಿರುಗೇಟು ನೀಡಿದರು.
ರೀ ಅಶೋಕ್ ನೋಡ್ರಿ, ಅಶೋಕು ಫಸ್ಟು ಅವ್ರ ತಟ್ಟಲ್ಲಿರ್ತಕ್ಕಂಥ ಹೆಗಡನ ಸರಿಪಡಿಸ್ಕೊಂಡ್ರೆ, ತೆಗೆದಾಕಿದ್ರೆ ಆಮೇಲೆ ರೀ ನಮ್ಮ ಪಕ್ಷದಲ್ಲಿ ಸಣ್ಣ ಪುಟ್ಟ ಈ ಥರದ ಸಮಸ್ಯೆಗಳಿರ್ಬೋದು, ಅವ್ರ ಪಕ್ಷದಲ್ಲಿ ತೊಡೆ ತಡ್ತಾರೆ. ಒಬ್ಬ ರಾಜ್ಯದ ಅಧ್ಯಕ್ಷರು ಮನೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ ನಾನು ಫೈಟಿಂಗ್ ಅಂತಾರೆ, ಶಿವಮೊಗ್ಗದಿಂದನೇ ನನ್ನ ಫೈಟಿಂಗ್ ಸ್ಟಾರ್ಟ್ ಮಾಡ್ತಾನೆ ಅಂದ ಮುಟ್ಲಿ ನನ್ನ ಅಂತಾರೆ. ಅದನ್ನೇ ಸರಿಪಡಿಸೋಕ್ಕಾಗದೇ ಇರೋ ಮೊನ್ನೆ ಯಾವುದೋ ಒಂದು ಇದನ್ನೇ ಹಿಡ್ಕೊಂಡು ನಿಂತವ್ರು ಒಬ್ಬರೇ ವಿಧಾನ ಪರಿಷತ್ತು ವಿಧಾನಸಭೆ ನಾಯಕರೇ ಹೋಗಿ ನೀವು ಒಬ್ಬರೇ ಹಿಡ್ಕೊಂಡಂತವ್ರು, ಅವ್ರ ಜೊತೆ ಒಬ್ಬರೂ ಇಲ್ಲ. ಆ ಪರಿಸ್ಥಿತಿಯಿಂದ ಹೊರಗಡೆ ಬರೋಕ್ಕೆ ಹೇಳ್ರಿ ಅಶೋಕ್ಗೆ. ನೋಡಿರಿ, ಅಶೋಕು ಅನೇಕ ಕಾರಣಗಳಿಂದ ಅವ್ರನ್ನ ವಿರೋಧ ಪಕ್ಷ ನಾಯಕರಾಗಿ ಮಾಡಿದ್ದಾರೆ. ನನಗೆ ಭಾಳ ಅತ್ಯಂತ ಫ್ರೆಂಡ್ ಅವನು. ಬಟ್ ಆದರೆ ಅವರಿಗೆ ನಿಭಾಯಿಸುವಷ್ಟು ಇವತ್ತಿನ ಅವ್ರ ಪಕ್ಷದ ಸಮಸ್ಯೆಗಳನ್ನ ಸರಿಪಡಿಸುವಷ್ಟು ಅವ್ರ ಕೈಲಿ ಅವಕಾಶಗಳಿಲ್ಲ. ಅವರು ಕಾಂಗ್ರೆಸ್ ಬಗ್ಗೆ ಮಾತಾಡಿದ್ರೆ ಅರ್ಥ ಇಲ್ಲ.
ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಗುರಿ ಮುಟ್ಟಿ ಸಾಧನೆ ಮಾಡಬೇಕಾದ್ರೆ ಶಿಸ್ತು ಹಾಗೂ ಜ್ಞಾನಾರ್ಜನೆ ಅತಿ ಮುಖ್ಯ ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ತಿಳಿಸಿದರು.
ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಅಲ್ಯೂಮ್ನಿ ಅಸೋಸಿಯೇಷನ್ ಕೃಷಿ ವಿಶ್ವವಿದ್ಯಾನಿಲಯ GKVK Bengaluru ಕೃಷಿ ಶಿಕ್ಷಣ ಮತ್ತು ಕೃಷಿ ಕ್ಷೇತ್ರದ ಅವಕಾಶಗಳ ಕಾರ್ಯಾಗಾರವನ್ನು ಚಲುವರಾಯಸ್ವಾಮಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ತಮ್ಮ ಶಾಲಾ ಹಾಗೂ ಕಾಲೇಜು ಹಂತದಲ್ಲಿ ಹೆಚ್ಚಿನ ಶ್ರಮ ವಹಿಸಿದರೆ ಉನ್ನತ ಹುದ್ದೆಯನ್ನು ಅಲಂಕರಿಸುವುದರ ಜೊತೆಗೆ ತಮ್ಮ ಕುಟುಂಬ ಹಾಗೂ ದೇಶದ ಪ್ರಗತಿಗೆ ಕೈಜೋಡಿಸಬಹುದು ಅಂತ ಹೇಳಿದರು. SSLC ಹಾಗೂ PUC ಹಂತ ವಿದ್ಯಾರ್ಥಿಗಳ ಜೀವನದಲ್ಲಿ ಬಹು ಮುಖ್ಯವಾಗಿದೆ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ 99% ಅಂಕ ಗಳಿಸಿದರೂ ಸಹ ಕಡಿಮೆ ಎಂಬ ಭಾವನೆ ಇದೆ. ಆದ್ದರಿಂದ ಸಮಯ ವ್ಯರ್ಥ ಮಾಡದೆ ಜ್ಞಾನವನ್ನು ಹೆಚ್ಚಿಸಿಕೊಂಡು ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದರೆ ಮುಂದಿನ ಜೀವನ ಸುಖಕರವಾಗಿರುತ್ತದೆ ಅಂತ ಅವರು ತಿಳಿಸಿದರು. ಕೃಷಿ ಪಾರಂಪರಿಕವಾಗಿ ಬಂದಂಥದ್ದು, ಅದಕ್ಕೆ ಶಿಕ್ಷಣದ ಅವಶ್ಯಕತೆ ಇದೆಯೇ ಎಂಬ ಪ್ರಶ್ನೆ ಎಲ್ಲರನ್ನೂ ಮೂಡುವುದು ಸಹಜ. ಆದರೆ ಕೃಷಿಯು ಎಲ್ಲರೂ ತಿಳಿದಷ್ಟು ಸುಲಭದ ಉದ್ಯೋಗವೇನೂ ಅಲ್ಲ. ಒಬ್ಬ ರೈತ ವ್ಯವಸಾಯ ಮಾಡಬೇಕೆಂದರೆ ಅನೇಕ ಏರುಪೇರುಗಳನ್ನು ವಾತಾವರಣದಲ್ಲಿ ಕಾಣುತ್ತಾನೆ. ಇವುಗಳನ್ನು ನಿಭಾಯಿಸಲು ಕೃಷಿ ಇಲಾಖೆಯಿಂದ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಬೇಕು ಅಂತ ಹೇಳಿದರು. ಸಮಾರಂಭದಲ್ಲಿ ಶಾಸಕ ಪಿ ರವಿಕುಮಾರ್, ಮೂಡಾ ಅಧ್ಯಕ್ಷರಾದ ನಯೀಂ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ವಿಶಿಫಾರಂ ಕೃಷಿ ವಿಶ್ವವಿದ್ಯಾನಿಲಯದ ಡೀನ್ ಡಾಕ್ಟರ್ PN Fatima, ವ್ಯವಸ್ಥಾಪಕ ಮಂಡಳಿ ಅಧ್ಯಕ್ಷರಾದ ಡಾಕ್ಟರ್ HL Harish, ಸದಸ್ಯರಾದ ಕುಮಾರಸ್ವಾಮಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕೆಆರ್ಪೇಟೆ ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾದ ವತಿಯಿಂದ 5 ವರ್ಷದ ಅವಧಿಗೆ ಮೂರನೇ ಬಾರಿ ಮನ್ಮುಲ್ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಡಾಲು ರವಿ ಹಾಗೂ MB Harish ರವರನ್ನ ಕೆಆರ್ಪೇಟೆಯಲ್ಲಿ ಆತ್ಮೀಯವಾಗಿ ಗೌರವಿಸಲಾಯಿತು.
ಕೆಆರ್ಪೇಟೆ ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾದ ವತಿಯಿಂದ ಮುಂದಿನ 5 ವರ್ಷದ ಅವಧಿಗೆ ನೂತನವಾಗಿ ಮನ್ಮುಲ್ ನಿರ್ದೇಶಕರಾಗಿ ಮೂರನೇ ಬಾರಿ ಆಯ್ಕೆಯಾದ ಡಾಲು ರವಿ ಹಾಗೂ MB Harish ಅವರನ್ನು ಗೌರವಿಸಲಾಯಿತು. ನೂತನ ನಿರ್ದೇಶಕರನ್ನು ಅಭಿನಂದಿಸಿ ಮಾತನಾಡಿದ ಸುಜೇಂದ್ರ ಕುಮಾರ್, ತಾಲೂಕಿನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡುತ್ತಿರುವ ಡಾಲು ರವಿ ಹಾಗೂ MB Harish ರವರಿಗೆ ಗೆಲುವು ಅನಿವಾರ್ಯವಾಗಿದೆ. ತಾಲೂಕಿನಲ್ಲಿ ಹಗಲಿರುಳು ಮಳೆ ಗಾಳಿ ಚಳಿ ಎನ್ನದೇ ರೈತರು ಹೈನುಗಾರಿಕೆಯಲ್ಲಿ ಹೆಚ್ಚಾಗಿ ಕೃಷಿಗಿಂತಲೂ ತೊಡಗಿಸಿಕೊಂಡಿರುವುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದ್ದರಿಂದ ಹಲವಾರು ಸಮಸ್ಯೆಗಳನ್ನು ಹಾಲು ಉತ್ಪಾದಕರು ಎದುರಿಸುತ್ತಿದ್ದಾರೆ ಅಂತ ಅವರು ಹೇಳಿದರು. ಮನ್ಮುಲ್ ನಿರ್ದೇಶಕ ಡಾಲು ರವಿ ಮಾತನಾಡಿ, ಸತತ 3 ಬಾರಿ ನನ್ನ ಗೆಲುವಿಗೆ ಶ್ರಮಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು. ಮನ್ಮುಲ್ ನಿರ್ದೇಶಕ MB Harish ಮಾತನಾಡಿ, ನನ್ನ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ಡಾಲು ಅವರು ವಹಿಸಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ವಸಂತಕುಮಾರ್, ಸಾಸಲು ಈರಪ್ಪ, ನಾಗೇಶ್ ಬಾಬು, ಮೊಗಣ್ಣ ಸೇರಿದಂತೆ ಅನೇಕರಿದ್ದರು.
ಸಮಗ್ರ ಸಾವಯವ ಸುಸ್ಥಿರ ಕೃಷಿ ಟ್ರಸ್ಟ್ ವತಿಯಿಂದ ಮಾರ್ಚ್ 3ರ ಸೋಮವಾರ ಬೆಳಗ್ಗೆ 10:30 ಗಂಟೆಗೆ ಇಂದು ಸಂಜೆ 4:30 ಗಂಟೆಯವರೆಗೆ ಸಮಗ್ರ ಸಾವಯವ ಹಾಗೂ ನೈಸರ್ಗಿಕ ಕೃಷಿಯನ್ನು ಒಗ್ಗೂಡಿಸಿ ಕರ್ನಾಟಕ ಸಂಘದಲ್ಲಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷರಾದ ಜೋಗಿಗೌಡ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಜೋಗಿಗೌಡ ಅವರು, ಸಂಸ್ಥೆಯ ಮೊದಲ ವಾರ್ಷಿಕ ಕಾರ್ಯಕ್ರಮದ ಅಂಗವಾಗಿ ಸಮಗ್ರ ಸಾವಯವ ಸುಸ್ಥಿರ ಕೃಷಿಯ ಬಗ್ಗೆ ಜನಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಸ್ತುತ ದಿನಮಾನಗಳಲ್ಲಿ ಸರ್ಕಾರದ ಅಂಕಿಅಂಶದಂತೆ 40% ಮಣ್ಣು ಪೋಷಕಾಂಶದ ಕೊರತೆ ಇದೆ. ಮಣ್ಣಿನ ಸವಕಳಿ, ಪ್ರಕೃತಿ ವೈಫಲ್ಯತೆ, ಎರೆಹುಳು ಹಾಗೂ ಸೂಕ್ಷ್ಮಜೀವಿಗಳ ನಾಶ, ಬೆಳೆಗಳಿಗೆ ತಗುಲುವ ರೋಗಗಳು, ಮಣ್ಣು ಸತ್ವ ಕಳೆದುಕೊಳ್ಳುತ್ತಿರುವುದರಿಂದ ರೈತ ಬೆಳೆದ ಬೆಳೆಗಳಿಗೆ ಇಳುವರಿ ಕುಂಠಿತವಾಗಿದೆ ಅಂತ ಹೇಳಿದರು. ರೈತ ಬೆಳೆದ ಬೆಳೆಗಳಿಗೆ ಸರಿಯಾಗಿ ಮಾರುಕಟ್ಟೆ ಸಿಗದೇ ಇರುವುದರಿಂದ ಈ ರೀತಿ ಹಲವಾರು ಸಂಕಷ್ಟಗಳಿಗೆ ರೈತರು ಹೈರಾಣಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಂಸ್ಥೆ ವತಿಯಿಂದ ಸಾವಯವ ಸಮಗ್ರ ಕೃಷಿಕರನ್ನು ಒಗ್ಗೂಡಿಸಿ ರೈತರಿಗೆ ತಿಳುವಳಿಕೆ ನೀಡಿ ಹಂತ ಹಂತವಾಗಿ ರೈತ ಆರ್ಥಿಕ ಅಭಿವೃದ್ಧಿಗೆ ಶ್ರಮಿಸಬೇಕಂತ ಒತ್ತಾಯಿಸುತ್ತೇವೆ ಅಂತ ಹೇಳಿದರು. ಕಾರ್ಯಕ್ರಮದ ಉದ್ಘಾಟನೆ ಸೋಮವಾರ ಬೆಳಗ್ಗೆ 9ರಿಂದ 4:30ರವರೆಗೆ ಕರ್ನಾಟಕ ಸಂಘದ ಸಭಾಭವನದಲ್ಲಿ ನಡೆಯಲಿದೆ ಅಂತ ಅವರು ತಿಳಿಸಿದರು. ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಪಾಲ್ಗೊಂಡು ಈ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳುವಂತೆ ಅವರು ಕೋರಿದರು.
ನಿರಂತರವಾಗಿ ಕೃಷಿಗೆ ಸಂಬಂಧಪಟ್ಟ ವಿಚಾರ ಕೊಡಬೇಕು ಅಂತಂದ್ಬಿಟ್ಟು ಈ ಒಂದು ಸಂಸ್ಥೆಯನ್ನು ಕಟ್ಟಿದ್ದು ಒಂದು ವರ್ಷ ಆಗಿದೆ. ಆ ವರ್ಷದ ವಾರ್ಷಿಕ ಕಾರ್ಯಕ್ರಮವನ್ನು ಕರ್ನಾಟಕ ಸಂಘದಲ್ಲಿ ಮಾರ್ಚ್ 3, ಮುಂದಿನ ತಿಂಗಳು 3ನೇ ತಾರೀಕು ಕಾರ್ಯಾಗಾರ ಹಮ್ಮಿಕೊಂಡಿದ್ದೀವಿ. ಒಟ್ಟು 300-400 ಜನ ಸೆಲೆಕ್ಟೆಡ್ ರೈತರು, ಯಾರು ಈ ಸಮಗ್ರ ಕೃಷಿ, ಸಾವಯವ ಕೃಷಿ ಮಾಡ್ತಾಯಿದ್ದಾರೆ ಅಂಥವ್ರು ಮಾತ್ರ ಅಲ್ಲಿ ಆಹ್ವಾನವನ್ನು ಈಗಾಗಲೇ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಈ ಒಂದು ಟ್ರಸ್ಟ್ ಅಡಿನಲ್ಲಿ ಒಂದು 3 ಜನ 4 ಜನಕ್ಕೆ ಸನ್ಮಾನ ಇಟ್ಕೊಂಡಿದ್ದೀವಿ. ಒಂದು ಉದಾಹರಣೆಗೆ ಅರ್ಧ ಎಕರೆನಲ್ಲಿ 4.5 ಲಕ್ಷ ಆದಾಯ ತೆಗೆಯುತ್ತಾರಂಥ ರೈತ ಇದ್ದಾನೆ. ಸಂಬೂನಹಳ್ಳಿನಲ್ಲಿ ಆ ಮೆಣಸು ಬೆಳೆದು 4 ಲಕ್ಷ ಆದಾಯ ತೆಗೆದಿದ್ದಾನೆ, ಅವ್ರಿಗೆ ಸುಧಾ ಸನ್ಮಾನ ಇಟ್ಕೊಂಡಿದ್ದೀವಿ. ಮತ್ತು ನಾವು ಈಗ ಇತ್ತೀಚೆಗೆ ಏನಾಗಿದೆ, ಮೌಲ್ಯವರ್ಧನೆ ಮಾಡಬೇಕು, FPO ಮುಖಾಂತರ ಮೌಲ್ಯವರ್ಧನೆ ಮಾಡಬೇಕು ಅಂತ ಸರ್ಕಾರನೂ ಹೇಳ್ತಾ ಇದೆ ಮತ್ತು ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆ ಮೌಲ್ಯವರ್ಧನೆ ಮಾಡುವಂಥ ಒಬ್ಬ ಕೆಂಪೇಗೌಡ ಅಂತ ಅಂದ್ಬಿಟ್ಟು ಅವರೇ ಬೆಳೆದಂಥ ಕಬ್ಬನ್ನು ಜ್ಯೂಸ್ ಮಾಡಿ ಒಳ್ಳೆ ಆದಾಯ ತೆಗೀತಾರಂಥ ಒಬ್ಬ ರೈತನಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ. ಮತ್ತು ಇನ್ನೊಬ್ರಿಗೆ ಸಮಗ್ರ ಕೃಷಿ ಮಾಡ್ತಾರಂಥ ವ್ಯಕ್ತಿಗೆ ಒಬ್ರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ. ಇನ್ನೊಬ್ಬರು ನಿವೃತ್ತಿ ಶಿಕ್ಷಣ ಅಧಿಕಾರಿ ಮತ್ತು ರೇಷ್ಮೆ ಇಲಾಖೆಯಲ್ಲಿ ನಿವೃತ್ತಿ ಹೊಂದಿರುವಂಥ ಒಬ್ಬ ಕೃಷ್ಣೇಗೌಡ ಅಂತಂದ್ಬಿಟ್ಟು ಒಂದು ಏಜ್ಡ್ ಆಗಿರುವಂಥ ಪರ್ಸನ್, ಅವರು ಸಮಗ್ರ ಕೃಷಿನಲ್ಲಿ ಮಾಡ್ತಾಯಿದ್ದಾರೆ. ಈ 4 ಜನಕ್ಕೆ ನಾವು ಈ ವರ್ಷ ಆಯ್ಕೆ ಮಾಡಿ ಅವ್ರಿಗೆ ಸನ್ಮಾನ ಹಮ್ಮಿಕೊಂಡಿದ್ದೀವಿ. ಒಟ್ಟಾರೆ ಏನು ಅಂತಂದರೆ, ಇವತ್ತು ಅಗ್ರಿಕಲ್ಚರಲ್ಲಿ ಆದಾಯದ ಮೂಲ ಇದೆ, ಆದರೆ ಅವ್ರಿಗೆ ಜ್ಞಾನದ ಕೊರತೆ ಇದೆ. ಆ ಜ್ಞಾನವನ್ನು ನಿರಂತರ ಕೊಡೋಕ್ಕೆ ನಿರಂತರ ವೇದಿಕೆ ಮಾಡಿಕೊಂಡು ಅಭಿಯಾನ ಸುಧಾ ಹಮ್ಮಿಕೊಂಡಿದ್ದೀವಿ. ಆ ಅಭಿಯಾನ ಈ ಕಾರ್ಯಕ್ರಮ ಮುಗಿದ ನಂತರ ನಿರಂತರವಾಗಿ ಪ್ರತಿ ಜಿಲ್ಲೆಯಲ್ಲಿ ನಾವು ಒಂದು ನಮ್ಮ ಸಂಸ್ಥೆಯ ಸದಸ್ಯರುಗಳು ಅಭಿಯಾನದ ಮುಖಾಂತರ ಜನಗಳಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಸಿದ್ದರಾಜು, ರಂಗೇಗೌಡ, ರಾಧಾಕೃಷ್ಣ, ವಿನಯ್ ಕುಮಾರ್ ಉಪಸ್ಥಿತರಿದ್ದರು.
ಸರ್ವೋದಯ ಅಲಯನ್ಸ್ ಸಂಸ್ಥೆ ಶ್ರೀರಂಗಪಟ್ಟಣ ನಾರಾಯಣ ಆಸ್ಪತ್ರೆ ಮೈಸೂರು ಇವರ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಅರಕೆರೆ ಗ್ರಾಮದ ಲಕ್ಷ್ಮೀದೇವಿ ಕ್ಲಿನಿಕ್ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಜಿಲ್ಲಾ ರಾಜ್ಯಪಾಲರಾದ ಅಲೈ ಕೆಟಿ ಹನುಮಂತು ಉದ್ಘಾಟಿಸಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಂಜುನಾಥ್, ವೈದ್ಯರಾದ ಡಾಕ್ಟರ್ ಚೇತನ್ ಕುಮಾರ್, ಡಾಕ್ಟರ್ ಪೂರ್ಣಿಮಾ ಹಾಗೂ ನಾರಾಯಣ ಆಸ್ಪತ್ರೆ ಸಿಬ್ಬಂದಿ 160ಕ್ಕೂ ಹೆಚ್ಚು ಜನರನ್ನು ತಪಾಸಣೆ ಮಾಡಿ ಸೂಕ್ತ ಚಿಕಿತ್ಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದ ಅನಿಲ್ ಬಾಬು, ಕಾರ್ಯದರ್ಶಿ ಚೆನ್ನೇಗೌಡ, ಖಜಾಂಚಿ ಸೋಮಶೇಖರ್, ನಾಗೇಂದ್ರ, ಅನಂತಯ್ಯ, ರಾಮಕೃಷ್ಣ, ಜಗದೀಶ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಶಿಬಿರದಲ್ಲಿ ಸಕ್ಕರೆ ಕಾಯಿಲೆ ತಪಾಸಣೆ, ಬಿಪಿ, ಹೃದ್ರೋಗ ತಪಾಸಣೆ, ಮೂಳೆ ಸಾಂದ್ರತೆ ತಪಾಸಣೆ, ಕಣ್ಣು ತಪಾಸಣೆ ನಡೆಸಲಾಯಿತು. ನಂತರ ಮಾತನಾಡಿದ ಕೆಟಿ ಹನುಮಂತರವರು, ಗ್ರಾಮೀಣ ಭಾಗದ ಜನರಿಗೆ ಈ ರೀತಿಯ ಉಚಿತ ಆರೋಗ್ಯ ಶಿಬಿರಗಳು ವರದಾನವಾಗಿದ್ದು, ಅರಕೆರೆ ಹಾಗೂ ಅಕ್ಕಪಕ್ಕದ ಜನರು ಈ ಕಾರ್ಯಕ್ರಮವನ್ನು ಸದುಪಯೋಗಪಡಿಸಿಕೊಳ್ಳಬೇಕಂತ ಸಲಹೆ ನೀಡಿದರು. ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಭಾಗದಲ್ಲಿ ಶುಚಿತ್ವದ ಕೊರತೆ, ಆಹಾರ ಪದ್ಧತಿಯಲ್ಲಿ ಬದಲಾವಣೆ, ಪೌಷ್ಟಿಕಾಂಶದ ಕೊರತೆ, ವ್ಯಾಯಾಮ, ರಹಿತ ಜೀವನ, ಒತ್ತಡ ಬದುಕು ಈ ಪ್ರಮುಖ ಕಾರಣಗಳಿಂದ ಜನ ಹೆಚ್ಚು ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ ಎಂದು ಹೇಳಿದರು.
ದೈಹಿಕ ಶ್ರಮ ಇಲ್ಲ ಅಂದ್ರೆ ಮನುಷ್ಯನಿಗೆ ಅವನ ಆರೋಗ್ಯವಂತನಾಗಿದ್ದಕ್ಕೆ ಸಾಧ್ಯ ಇಲ್ಲ. ದೈಹಿಕ ಶ್ರಮ ಮತ್ತೆ ಒಂದಷ್ಟು ಪೌಷ್ಟಿಕಾಂಶ ಮತ್ತೆ ಆರೋಗ್ಯಕರ ಜೀವನ ಶೈಲಿ ಅಂತ ಹೇಳ್ತಾರೆ. ಆಮೇಲೆ ಮಾನಸಿಕ ಒತ್ತಡವನ್ನ ನಾವು ಹೆಚ್ಚು ಮಾಡ್ಕೋತಾ ಇದೀವಿ. ಇತ್ತೀಚಿನ ದಿನಗಳಲ್ಲಿ ಈ ಮಾನಸಿಕ ರೋಗಿಗಳು ಹೆಚ್ಚಾಗ್ತಾ ಇದ್ದಾರೆ. ಇದು ಬಹಳ ಆತಂಕದ ವಿಚಾರ. ಹಾಗಾಗಿ ಯಾವಾಗ ಮನುಷ್ಯನಿಗೆ ಮಾನಸಿಕ ಒತ್ತಡ ಹೆಚ್ಚಾಯ್ತೋ ಕಾಯಿಲೆಗಳ ಪ್ರಮಾಣವನ್ನು ಕೂಡ ಜಾಸ್ತಿ ಆಗುತ್ತೆ.
ನಾಗಮಂಗಲದಲ್ಲಿ ಇತ್ತೀಚೆಗೆ ರೈತರಿಗೆ ಕಿರುಕುಳ ನೀಡುತ್ತಾ ಖಾತೆ ಮಾಡಿಕೊಡದೆ ವಂಚನೆ ಮಾಡಲಾಗುತ್ತಿದೆ. ಹಣ ಕೊಟ್ಟವರಿಗೆ ಜಮೀನು ಮಂಜೂರು ಮಾಡುತ್ತಾ ವ್ಯಾಪಾರಕ್ಕೆ ಇಳಿದಿದ್ದಾರೆ ಎಂದು ಮಾಜಿ ಶಾಸಕ ಸುರೇಶ್ ಗೌಡ ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ದರಖಾಸ್ತು ಕಮಿಟಿಯ ಕಡತಗಳನ್ನು ವಿಚಾರಣೆ ನೆಪದಲ್ಲಿ ಪೆಟ್ಟಿಗೆಯಲ್ಲಿಟ್ಟು ಬೀಗ ಹಾಕಿ ಹಣ ನೀಡಿದವರಿಗೆ ಮಾತ್ರ ಖಾತೆ ಮಾಡಿ ಕೊಡುತ್ತಿದ್ದಾರೆ ಹಾಗೂ ಹಲವಾರು ಹಳೆ ಕಡತಗಳನ್ನು ತಿದ್ದುಪಡಿ ಮಾಡಿ ರೈತರಿಗೆ ವಂಚಿಸುತ್ತಿದ್ದಾರೆ ಅಂತ ಮಾಜಿ ಶಾಸಕ ಸುರೇಶ್ ಗೌಡ ವಾಗ್ದಾಳಿ ನಡೆಸಿದರು. ಈ ಸಂಬಂಧ ಪರಿಶೀಲನೆ ನಡೆಸುತ್ತಿದ್ದು, ಶೀಘ್ರದಲ್ಲೇ ತಕ್ಕ ಪಾಠ ಕಲಿಸಲಾಗುವುದು ಅಂತ ಅವರು ಎಚ್ಚರಿಕೆ ನೀಡಿದರು. ಹದ್ದುಬಸ್ತಿನಲ್ಲಿದ್ದು ನಿಯಮಬದ್ಧವಾಗಿ ಫಾರಂ 53 ಮತ್ತು 57ರ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ್ದ ರೈತರಿಗೆ ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ತಾಲೂಕಿನಲ್ಲಿ ಹಕ್ಕುಪತ್ರ ವಿತರಣೆ ಮಾಡಿದ್ದೇನೆ. ಆದರೆ ಇತ್ತೀಚಿನ ದಿನದಲ್ಲಿ ಮೂಲ ರೈತರಿಗೆ ಕಿರುಕುಳ ನೀಡುತ್ತಾ ಖಾತೆ ಮಾಡಿಕೊಡದೆ ರೈತರಿಗೆ ವಂಚನೆ ಮಾಡುತ್ತಿದ್ದಾರೆ ಅಂತ ಆಪಾದಿಸಿದರು.
ಇಲ್ಲಿರ್ತಕ್ಕಂಥ ರೈತರಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ, ಅನ್ಯಾಯ. ಇವತ್ತು ಕರಡಳ್ಳಿ ಒಂದರಲ್ಲೇ ಯಾವುದೋ ಕಾಲದಲ್ಲಿ ಅದು ದರಖಾಸ್ತಲ್ಲಿ ಅವ್ರಿಗೆ ಸ್ಯಾಂಕ್ಷನ್ ಆಗಿರ್ತದೆ. ಎತ್ತು ಕಟ್ಬಿಟ್ಟು ಹಳೆ ಹಳೆ ಡೇಟ್ ಹಾಕಿ 70ನೇ ಇಸ್ವಿ ಡೇಟ್ ಹಾಕಿ ತಿರಿತಾರೆ. ನಾವು ನೋಡ್ತಾ ಇಲ್ವಾ?
ಅದೆಲ್ಲ ಇದೆ. ಇದಕ್ಕೆ ಕಾಲುವೆ ಉತ್ತರ ಕೊಡ್ತದೆ. ಮುಂದಿನ ದಿನಗಳಲ್ಲಿ ಅದು ಯಾರ್ಯಾರು ಯಾರೇ ತಪ್ಪು ಮಾಡೋದು ಅದನ್ನ ಅನುಭವಿಸ್ತಾರೆ. 70ನೇ ಇಸ್ವಿಲ ತಿದಿಲಿ, 80ನೇ ಇಸ್ವಿನ ತಿದಿಲಿ, ಕಳ್ಳ ಯಾವತ್ತಿದ್ರು ಕಳ್ಳ ಸಿಗಾಕೊಂಡೇ ಸಿಗಾಕೋತಾರೆ.
ಜೊತೆಗೆ ಹಣ ಕೊಟ್ಟವರಿಗೆ ಜಮೀನು ಮಂಜೂರು ಮಾಡುತ್ತಾ ವ್ಯಾಪಾರಕ್ಕೆ ಇಳಿದಿದ್ದಾರೆ ಅಂತ ಮಾಜಿ ಶಾಸಕ ಸುರೇಶ್ ಗೌಡ ತಮ್ಮ ಅಸಮಾಧಾನ ಹೊರಹಾಕಿದರು.
ಕೆಆರ್ಪೇಟೆ ತಾಲೂಕಿನ ಹಿರಿಕಳಲೆ ಗ್ರಾಮದ ಕರಿಯಮ್ಮದೇವಿ ನೂತನ ವಿಗ್ರಹದ ಪ್ರತಿಷ್ಠಾಪನೆ ಮತ್ತು ವಿಮಾನ ಗೋಪುರ ಕುಂಭಾಭಿಷೇಕ ಕಾರ್ಯಕ್ರಮವು ಇದೇ 19ರಿಂದ 21ರವರೆಗೆ ನಡೆಯಲಿದೆ ಎಂದು ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾದ ಹೈಪನಹಳ್ಳಿ ನಾಗೇಂದ್ರ ಕುಮಾರ್ ತಿಳಿಸಿದರು.
ಕೆಆರ್ಪೇಟೆ ಪಟ್ಟಣದ ಜಯನಗರ ಬಡಾವಣೆಯಲ್ಲಿರುವ ಸಮಾಜ ಸೇವಕ RTO Mallikarjun ಕಚೇರಿಯಲ್ಲಿ ದೇವಾಲಯದ ಲೋಕಾರ್ಪಣೆ ಸಮಾರಂಭದ ಕರಪತ್ರ ಬಿಡುಗಡೆಗೊಳಿಸಿ ಮಾತನಾಡಿದ ನಾಗೇಂದ್ರ ಕುಮಾರ್ ಅವರು, ಹಿರಿಕಳಲೆ ಗ್ರಾಮದ ಕರಿಯಮ್ಮ ದೇವಿ ದೇವಸ್ಥಾನದ ಉದ್ಘಾಟನೆ ಫೆಬ್ರವರಿ 19ರಿಂದ 21ರವರೆಗೆ 3 ದಿನಗಳ ಕಾಲ ಅದ್ದೂರಿಯಾಗಿ ಜರುಗಲಿದೆ. ಈ ವಿಶೇಷ ದೇವತಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಧಾನ ಪರಿಷತ್ ಸದಸ್ಯರಾದ ಯತೀಂದ್ರ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದು, ಗ್ಯಾರಂಟಿ ಯೋಜನೆ ಸಮಿತಿಯ ಅಧ್ಯಕ್ಷರಾದ ರೇವಣ್ಣ, ಕೃಷಿ ಸಚಿವ ಚಲುವರಾಯಸ್ವಾಮಿ ಗೌರವ ಅಧ್ಯಕ್ಷತೆ ವಹಿಸಲಿದ್ದು, ಶಾಸಕ ರವಿಶಂಕರ್, ಮಾಜಿ ಸಚಿವ ಕೆಸಿ ನಾರಾಯಣಗೌಡ ಹಾಗೂ ಕೆಬಿ ಚಂದ್ರಶೇಖರ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಅಂತ ಅವರು ಹೇಳಿದರು. ಗೋಷ್ಠಿಯಲ್ಲಿ ಸಮಾಜ ಸೇವಕ RTO Mallikarjun, ಟ್ರಸ್ಟ್ನ ಅಧ್ಯಕ್ಷರಾದ ರವಿ, ಉಪಾಧ್ಯಕ್ಷರಾದ ಕೃಷ್ಣೇಗೌಡ, ವರದಿಗಾರ ಕಾಡು ಮೆಣಸಿನ ಚಂದ್ರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕೆಆರ್ಪೇಟೆ ತಾಲೂಕಿನ ಅಕ್ಕಿ ಹೆಬ್ಬಾಳು ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಿರ್ಮಾಣ ಮಾಡಿರುವ ಸುಂದರವಾದ ಪರಿಸರವನ್ನ ಕಿಡಿಗೇಡಿಗಳು ಹಾಳು ಮಾಡುತ್ತಿದ್ದು, ಇದರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಎಸ್ಡಿಎಂಸಿ ಉಪಾಧ್ಯಕ್ಷೆ ಲೋಲಾಕ್ಷಿ ಮನವಿ ಮಾಡಿದರು.
ಕೆಆರ್ಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಿರ್ಮಾಣ ಮಾಡಿರುವ ಸುಂದರ ಪರಿಸರವನ್ನು ಕಿಡಿಗೇಡಿಗಳು ಹಾಳು ಮಾಡಿದ್ದಾರೆ ಅಂತ ಎಸ್ಡಿಎಂಸಿ ಉಪಾಧ್ಯಕ್ಷೆ ಲೋಲಾಕ್ಷಿ ಆರೋಪ ಮಾಡಿದ್ದಾರೆ. ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಶಾಲಾ ಅಭಿವೃದ್ಧಿ ಸಂಸ್ಥೆ ಪೋಷಕರು, ಗ್ರಾಮದ ಮುಖಂಡರು, ಶಾಲಾ ಶಿಕ್ಷಕರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳ ಸಹಕಾರದಿಂದ ಸುಂದರ ಕೈತೋಟವನ್ನು ನಿರ್ಮಾಣ ಮಾಡಲಾಗಿತ್ತು. ಹೂವಿನ ಗಿಡ, ಸರ್ಕಾರಿ ಸಸಿಗಳು ಜೊತೆಯಲ್ಲಿ ಔಷಧೀಯ ಸಸಿಗಳನ್ನು ಸೇರಿದ ಹಾಗೆ ಅನೇಕ ರೀತಿಯ ಗಿಡಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಇತ್ತೀಚೆಗೆ ಕೈತೋಟವನ್ನು ಕಿಡಿಗೇಡಿಗಳು ಹಾಳು ಮಾಡಿದ್ದಾರೆ. ಶಾಲೆ ಮುಗಿದ ನಂತರ ಶಾಲಾ ಆವರಣದಲ್ಲಿ ಕಿಡಿಗೇಡಿಗಳು ವಾಲಿಬಾಲ್ ಮತ್ತು ಇತರೆ ಕ್ರೀಡೆಗಳನ್ನು ಮಾಡಲು ಆಟದ ಮೈದಾನಕ್ಕೆ ಬರ್ತಾರೆ. ಶಾಲಾ ರಜೆ ದಿನವಂದು ಶಾಲಾ ಮೈದಾನ ಅವರದ್ದೇ ಆಗಿರುತ್ತದೆ. ಶಾಲಾ ರಜೆ ದಿನಗಳಲ್ಲಿ ನೀರಿನ ನಲ್ಲಿಗಳನ್ನು ಆಫ್ ಮಾಡಿ ಹೋಗುತ್ತಾರೆ. ಆಟವಾಡಲು ಬಂದಿರುವ ಕಿಡಿಗೇಡಿಗಳು ನೀರು ಸಿಗದೇ ಇರುವ ಸಂದರ್ಭದಲ್ಲಿ ನಲ್ಲಿಗಳನ್ನು ಮುರಿದು ಹಾಕುವ ಜೊತೆಯಲ್ಲಿ ಶಾಲೆಯ ಸುಂದರ ಪರಿಸರವನ್ನು ಕೂಡ ಹಾಳು ಮಾಡಿ ಹೋಗುತ್ತಿದ್ದಾರೆ ಅಂತ ದೂರಿದರು.
ಅಲ್ಲ, ಈ ಸೊಪ್ಪೆಲ್ಲ ಹಾಳು ಮಾಡಿದರೆ ಮಕ್ಕಳು ತಿನ್ನಲಿ ಅಂತ ನಾವು ಮಾಡಿದ್ರೆ ಇದರಿಂದ ಏನು ಸಿಗುತ್ತೆ ಮಕ್ಕಳಿಗೆ, ಬೇರೆಯವ್ರಿಗೆ ಏನು ಸಂತೋಷ ಸಿಗುತ್ತೋ ಗೊತ್ತಿಲ್ಲ.
ದಾನಿಗಳ ಸಹಕಾರದಿಂದ ಕೈತೋಟದಲ್ಲಿ ಕಟ್ಟೆಗಳನ್ನು ಕಟ್ಟಿಸಿ ಪಾರ್ಕ್ ನಿರ್ಮಾಣ ಮಾಡಲಾಗಿತ್ತು. ಆ ಸಂಪೂರ್ಣ ಕಟ್ಟೆಯನ್ನು ಮುರಿದು ಸುಂದರ ಪರಿಸರವನ್ನು ಹಾಳು ಮಾಡಿದ್ದಾರೆ. ಇದರ ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಎಂದು ನಿರ್ಮಾಣ ಮಾಡಿದ್ದ ಕುಡಿಯುವ ನೀರಿನ ಘಟಕ ಮತ್ತು ತಟ್ಟೆ ತೊಳೆಯುವ ಘಟಕವನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ಕೂಡಲೇ ಕಿಡಿಗೇಡಿಗಳನ್ನು ಪೊಲೀಸ್ ಇಲಾಖೆ ಪತ್ತೆ ಹಚ್ಚಿ ಅವರಿಗೆ ತಕ್ಕ ಶಿಕ್ಷೆ ನೀಡಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ.
ಇದು ಮೊದಲನೇ ಬಾರಿ ಅಲ್ಲ, ಹಲವು ಬಾರಿ ಮಾಡಿದ್ದಾರೆ. ಈ ಶಾಲೆಗೆ ಒಬ್ಬ ವಾಚ್ಮೆನ್ ಮತ್ತು CCTV ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ನಗರಸಭೆಯಿಂದ ನಿರ್ಮಿಸುತ್ತಿರುವ ಮಳಿಗೆಗಳ ಉದ್ಘಾಟನೆ, ಹೈಟೆಕ್ ಹೊಸ ಗ್ರೀನ್ ಮ್ಯಾಟ್ ಸ್ಟೇಡಿಯಂ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ, ಸಚಿವ ಚಲುವರಾಯಸ್ವಾಮಿ ಚಾಲನೆ. ನಿಟ್ಟೂರು ಕೋಡಿಹಳ್ಳಿಯಲ್ಲಿ ಚಿರತೆಯ ಅಟ್ಟಹಾಸ, ಸಾಕಿರುವ ನಾಯಿಯನ್ನ ಹೊತ್ತೊಯ್ದಿರುವ ಘಟನೆ, ಚಿರತೆ ಹಾವಳಿ ತಪ್ಪಿಸಲು ಸ್ಥಳೀಯರ ಒತ್ತಾಯ. ಮಹಿಳಾ ಗ್ರಾಮ ಸಭೆಗೆ ಮಹಿಳೆಯರೇ ಗೈರು, ಮಹಿಳಾ ಗ್ರಾಮ ಸಭೆ ರದ್ದುಪಡಿಸಿ ಮುಂದೂಡಿದ ಘಟನೆ ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ವಾನ. ಬಡವರ ಭಾಗ್ಯವಿದಾತ ಕೃತಿ ಲೋಕಾರ್ಪಣೆ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಣ್ಣನೆ, ಸಿದ್ದರಾಮಯ್ಯ ಪ್ರಬುದ್ಧ ರಾಜಕಾರಣಿ ಎಂದ ಪ್ರಭಾಕರ್. ಮಂಡ್ಯ ವಿಶ್ವವಿದ್ಯಾನಿಲಯ ಮುಚ್ಚುವ ನಿರ್ಧಾರಕ್ಕೆ ವಿರೋಧ, ಸರ್ಕಾರದ ಬಜೆಟ್ನಲ್ಲಿ ಅನುದಾನ ಬಿಡುಗಡೆಗೆ ಆಗ್ರಹ, ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಬಿನ್ನಹ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.